ನಮಸ್ಕಾರ ವೀಕ್ಷಕರೇ Times twenty four into seven ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ಏನಪ್ಪ ವಿಷಯ ಎಂದರೆ ಇದೇ ಮೇಕಳಿ ಗ್ರಾಮ ಪಂಚಾಯಿತಿಯ ಬಗ್ಗೆ ಹಿಂದೆ ದಿನ ಆ, ಕೆಲವೊಂದು ಸುದ್ದಿ ಮಾಧ್ಯಮಗಳಲ್ಲಿ ಕೂಲಿ ಕಾರ್ಮಿಕರನ್ನ ಬಳಸದೆ ಮಷಿನರಿಗಳನ್ನ ಬಳಸಿ ಆ, ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಆರೋಪವನ್ನು ಕೇಳಿ ಬರ್ತಾ ಇದ್ದು, ಅದಕ್ಕೆ ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನಾವು ನಿಮ್ಮ ಮುಂದೆ ನೀಡುತ್ತೇವೆ. ಇವತ್ತಿನ ದಿನ ಮೇಕಳಿ ಗ್ರಾಮ ಪಂಚಾಯಿತಿಗೆ ನಾವು ಭೇಟಿಯನ್ನು ಕೊಟ್ಟಿದ್ದೇವೆ. ನೋಡೋಣ ಬನ್ನಿ ವೀಕ್ಷಕರೇ, ಕೂಲಿ ಕಾರ್ಮಿಕರು ಕೂಡ ಇಲ್ಲೇ ಇದ್ದಾರೆ. ನಮ್ಮೊಡನೆ ಕೂಲಿ ಕಾರ್ಮಿಕರಿದ್ದಾರೆ, ನೋಡೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ತೆ
ಸರ್, ಆ, ಇತ್ತೀಚಿನ ದಿನಗಳಲ್ಲಿ ಮೇಕಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಷಿನರಿಗಳನ್ನ ಬಳಸಿ ಕೆಲಸ ಮಾಡುತ್ತಿದ್ದಾರಂತ ಆರೋಪ ಕೇಳಿ ಬರ್ತಾ ಇದೆ ಸೊ ಏನಂತ ಅಂತೀರಾ ಸರ್ ತಾವು?
ಇಲ್ಲ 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 ಸರ್, ನಾವು ಕೆಲಸ ನಾವು ಇಟ್ಟೆಲ್ಲ ಜನ ಇದಾವೆ ಸರ್.
ನೀವೆಲ್ಲ ಕೂಲಿ ಕಾರ್ಮಿಕರ?
ಹಾಂ, ಕೂಲಿ ಕಾರ್ಮಿಕ ಸರ್.
ಅಲ್ಲೆಲ್ಲ ಕೆಲಸ ಮಾಡ್ತೀರಾ?
ಇನ್ನೂ ಜನ ಬರೋದಾರ ಸರ್ ನಮ್ಮದು ಸರ್ ಒಂದು ಮುನ್ನೂರು ಜನ ಐತೆ ಸರ್ ನಮ್ದು.
ಹ್ಮ್ ಟೋಟಲ್ ಎಷ್ಟು ಜನ ಅದಾರ ಸರ್ ಇಲ್ಲಿ? ಮುನ್ನೂರು ಜನ. ಯಾವ ಕೆಲಸದಲ್ಲಿ ತೊಡಗಿದ್ರು ಸರ್ ತಾವು?
ಹೌದು ಸರ್ ನಾವು ಈಗ ನರಗ ಕೆಲಸ ಯಾವ ಪಂಚಾಯತಿ ಗ್ರಾಮ ಪಂಚಾಯತಿ ಯಾವ ಕೆಲಸಗಳನ್ನ ಹಾಕಿರ್ತಾರೆ ಸರ್ ಅದು ನಾವು ಮಾಡ್ತೀವಿ ಸರ್.
ಹ್ಮ್ ಅಂದ್ರೆ ಈ ತಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಾದ ಮಷಿನರಿಗಳನ್ನ ಬಳಸಲ್ಲ ಅಂತ ತಾವು ಹೇಳ್ತಾ ಇದ್ದಾರೆ ಮತ್ತೆ ಮೊನ್ನೆಯ ದಿನ ಒಂದು ಸುದ್ದಿ ಮಾಧ್ಯಮದಲ್ಲಿ ಒಂದು ಟ್ರ್ಯಾಕ್ಟರ್ ಹಾಗೂ ಜೆ ಸಿ ಬಿ ಒಂದು ವಿಡಿಯೋಗಳ ಚಿತ್ರೀಕರಣ ಆಗಿತ್ತು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್
ಬಳ ಬಳಸಲ್ಲ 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 ಸರ್. ಸರ್ ಅದು ಬಹುತೇಕ ಅದು ಫೇಕ್ ಆಗಿರ್ಬೋದು ಸರ್.
ಹಾಂ
ನಾವು ಕೆಲಸ ಕಂಟಿನ್ಯೂ ನಮ್ಗೆ ಪಂಚಾಯತಿ ಗ್ರಾಮ ಪಂಚಾಯತಿ ಆಗಲಿ ಸರ್ ಆಗಲಿ ನಮ್ಮ ಕೆಲಸ ಕಂಟಿನ್ಯೂ ಕೊಡ್ತಾರೆ ಸರ್.
ಹ್ಮ್.
ನಾವು ಯಾವ ಮಷಿನ್ ಆಗಲಿ
ಮಾತಾಡಿ.
ಸರ್ ಅದು ಪ್ರೈವೇಟ್ ಯಾರೂ ಒಂದು ಎರಡು ಇಬ್ಬರು ಹೋದಾರೆ ಸರ್. ಅದು ನಮ್ಮ ಕೆಲಸ ಅವ್ರು ಇಲ್ಲ ಸರ್.
ಹ್ಮ್ ಹ್ಮ್
ನಾವು ಕೂಲಿ ಕಾರ್ಮಿಕರು ಒಂದು ದೀಡ್ಸೆ ಹಿಡ್ಕೊಂಡು ಒಂದು ಅಡಿಸೆ ಜನ ಐತೆ ಸರ್ ನಮ್ಮದು.
ಹ್ಮ್
ನಾವು ಪಂಚಾಯತಿ ಕೆಲಸ ಕೊಡ್ತಾರೆ, ನಾವು ಕೆಲಸ ಮಾಡ್ತೀವಿ ಸರ್. ಅದು ಏನೋ ಒಂದು ಮದುವೆ ಕಾರ್ಯಕ್ರಮಗಳಲ್ಲಿ ಯಾವುದೋ ಒಂದು ಇದಕ್ಕೆ ಒಂದು ಎರಡು ಇಬ್ಬರು ಹೋದಾರೆ ಸರ್, ಅದು ಅದನ್ನೇ ಇದು ಮಾಡಿದಾರೆ ಸರ್ ಅಷ್ಟೇ
ಸೊ ಅದು ವಿಡಿಯೋನ ತಂದು ಇದಕ್ಕೆ ಸೇರಿಸ್ತಾ ಇದ್ದಾರೆ ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ಸರ್, ಹೌದು ಸರ್.
ನಮಸ್ಕಾರ ರಾಮಚಂದ್ರ ಹೌದು ಇದು
ರಾಮಚಂದ್ರ ಇದೇ ಊರಾ? ಹ್ಮ್. ಹೇಳಿ ಸರ್, ತಾವು ಕೆಲಸ ಮಾಡ್ತೀರಾ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಅವರಾಗಲಿ ಅಥವಾ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಎಲ್ಲರೂ ನಿಮ್ಗೆ ಕೆಲಸ ನೀಡ್ತಾರಾ?
ಹಾಂ ಕೆಲಸ ಮಾಡ್ತೇವೆ ಮಾಡ್ತೇವೆ ಎಲ್ಲ ಎಲ್ಲ ಕೆಲಸ ಹಾಂ ಕೊಡ್ತಾರೆ ಸರ್.
ನೀವು ಇದೇ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತೀರಾ ಕೂಲಿ ಕಾರ್ಮಿಕರಾಗಿ ಮೊನ್ನೆ ಕೆರೆ ಹೊ- ಹೂಳೆತ್ತುವ ಕೆಲಸದಲ್ಲಿ ಕೂಡ ತಾವು ಇದ್ರಿ ಮತ್ತು ಇವಾಗ ಮೊನ್ನೆ ಮಷಿನರಿಗಳನ್ನು ಬಳಸಿ ಕೆಲಸ ಮಾಡಿದಾರಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ.
ಹಾಂ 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 ಕೂಲಿ ಹಾಂ ಹಾಂ ಇದ್ದೇವೆ
ತಮ್ಮ ಒಂದು ಗ್ರಾಮ ಒಬ್ಬ ಗ್ರಾಮಸ್ಥ ಆರೋಪ ಮಾಡ್ತಾ ಇದ್ದಾನೆ, ಅದರ ಬಗ್ಗೆ ತಾವು ಏನು ಹೇಳ್ತೀರಾ?
ಸರ್ ಅವ್ರು ಡಿ ಸಿ ಪಿ ಹಚ್ಚಿದ್ರೆ ನಮಗೆ ಇಲ್ಲ ರೀ ಅವ್ರು ಬೇರೆ ಇದಕ್ಕೆ ಹೋದಾರ ಮದ್ವೆ ಕಾರ್ಯಕ್ರಮಕ್ಕೆ ಗರ್ಸ್ ಹೋದಾರ ಅವ್ರು ಅದನ್ನು ವಿಡಿಯೋ ಮಾಡಿ ನಮ್ಗೆ ಬಿಟ್ಟಿದ್ದಾರೆ.
ಹಾಂ ಹ್ಞೂ ಹ್ಞೂ ಮುಗೀತು ಮೇಕ್ರಿ. ಈಗ ಮೊನ್ನೆ ಕೆರೆ ಹೊ- ಹೂಳೆತ್ತುವ ಕಾಮಗಾರಿಯಲ್ಲಿ ತಾವು ಕೂಡ ಇದ್ರ?
ಆಯಿತು ಆಯ್ತು
ಎಲ್ಲರೂ ಇದ್ರಿ ಎಷ್ಟು ಜನ ಇದ್ರಿ ಕೂಲಿ ಕಾರ್ಮಿಕರು?
ಒಂದು ಎರಡು ನೂರು ಮಂದಿ.
ಪಿ ಡಿ ಅವರು ನಿಮ್ಗೆ ಕೆಲಸ ನೀಡ್ತಾರಾ?
ಹಾಂ ಕೊಡ್ತಾರೆ.
ಮತ್ತು ಮಷಿನರಿಗಳನ್ನ ಬಳಸ್ತಾರೆ, ಪಿ- ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ರೀ ಅವ್ರ ಮದ್ವೆಗೆ ಅದು ಗರ್ಸ್ ಕಡೆ ಅಂತಲೇ ಅದನ್ನ ವಿಡಿಯೋ ಮಾಡಿ ಬೇರೆ.
ಅದನ್ನ ವಿಡಿಯೋ ಮಾಡಿ ಹಾಕಿದ್ದಾರೆ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಸಕುಬಾಯಿ ಚಿದಾನಂದ ಕಾಂಬ್ಳಿ ರೀ.
ಇದೇ ಮೇಕಳಿ ಊರು ಅವರ?
ಹಾಂ ಮೇಕ್ಲಿ ರೀ.
ಈ ಗ್ರಾಮ ಪಂಚಾಯಿತಿಯಲ್ಲಿ ಕೆಲವೊಂದು ಕೂಲಿ ಕಾರ್ಮಿಕರಿಗೆ ಕೆಲಸ ಹಚ್ತಾರ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ತಾವು ಕೆಲಸ ಮಾಡ್ತೀರಾ?
ಹಾಂ ಹಚ್ತಾರೆ ಹಾಂ ಮಾಡ್ತೇವೆ ರೀ
ಯಾರಿಂದ ತೊಂದರೆ ಆಗ್ತಾ ಇದೆ ಅಮ್ಮ ನಿಮಗೆ?
ಇಲ್ಲೇ ಗ್ರಾಮಸ್ಥರಿಂದ ತೊಂದರೆ ಆಗ್ತೈತಿ.
ಕೆಲವು ಗ್ರಾಮಸ್ಥರಿಂದ ತೊಂದರೆ ಆಗಿದೆ ಏನು ತೊಂದರೆ ಆಗತ್ತೈತ್ರಿ?
ಹಾಂ ನಾವು ಕೆಲಸ ಮಾಡತ್ತಿದ್ದು ರೀ ಅದು ಬ್ಯಾರೆದವ್ರು ರೀ ಮದುವೆ ಅಂತಂದು ಗರ್ಸು ಒಯ್ಯತ್ತೀರಿ ಅದಂತಂದ್ರಿ ವಿಡಿಯೋ ಮಾಡಿರಿ ಅವ್ರು.
ಹ್ಞೂ ಹ್ಞೂ ಹಾಂ
ವಿಡಿಯೋ ಮಾಡಿ ಕೆಲ್ಸಕ್ಕೆ ತೊಂದ್ರೆ ಮಾಡಿ.
ವಿಡಿಯೋ ಮಾಡಿರಿ ನಾವು ಕೆಲಸದ ಅದ್ನ್ಯಾಕೆ ವಿಡಿಯೋ ಮಾಡತ್ತೀರಿ ಅಂತ ನಾವು ಕೇಳಿದ್ವಿ ರೀ ಆ ದಿವ್ಸ ಏನಂದ್ರೆ ನಿಮಗೆ ಕೆಲ್ಸಕ್ಕೆ ಏನೂ ಪ್ರಾಬ್ಲಮ್ ಮಾಡಂಗಿಲ್ಲ ರೀ ನಿಮ್ಮದು ನಿಮ್ಮ ಕೆಲಸ ಬರೋಬ್ಬರಿ ಐತ್ರಿ ಅಂದ್ರಿ.
ಹಾಂ ರೀ ಹ್ಞೂ
ಮತ್ತು ಮರುದಿನ ಅನ್ನೊಟ್ಟಿಗೆ ಕೆಲಸನ ಬಂದಿಟ್ಟಿದಾರೆ.
ಹ್ಞೂ ಆ ಗ್ರಾಮಸ್ಥರೇ ನಿಮಗೆ ಕರೆಕ್ಟಾಗಿ ನೀವು ಕೆಲಸ ಮಾಡ್ತಾ ಇದ್ದಾರಾ, ನಿಮ್ದೇನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಮತ್ತು ಅವು ಹೇಳಿದಾರೆ ನಿಮ್ಮದು ನೀವೆಲ್ಲ ಬರೋಬ್ಬರಿ ಐತಿ ಹೇಳಿದಾರೆ ರೀ ಮತ್ತು ಮರುದಿನ ಅಂದ್ರೆ ಹಂಗೆ ಮಾಡಿಟ್ಟಿದಾರೆ.
ಗರ್ಸ್ ಯಾರು ಓದಿರ್ರಿ?
ಅಲ್ಲಿ ಮದ್ವೆಯವ್ರು ಒಯ್ಯಾತಿರ್ರಿ.
ಹಾಂ
ಎಲ್ಲ ರೈತರು ಕೂಡಿ ಕೆರೆಯಲ್ಲಿ ಮಾಡಿರ್ತಾಳೆ ನಮ್ಗೆ ಪಂಚಾಯತ್ಯಾಗ ಬಂದು ಒಂದು ನಾಲ್ಕೈದು ಸಲ ಹೇಳ್ರಿ ಅವ್ರು. ಎಲ್ಲನ ಕೆರೆ ಮಾಡ್ಬೇಕಂತೇಳಿ ಒಂದು ದೋನ್ಶೆ ಎರಡು ನೂರು ಆಳು ತಕ್ಕದವ್ರಿ. ಎರಡು ನೂರು ಆಳು ದಿನ ಹಚ್ಚಿ ಕೆಲಸ ಮಾಡಿದೀವಿ ರೀ. ಅಂತ ಈಗ ಒಬ್ರು ಬಂದು ತಕರಾರು ಮಾಡ್ದಾರ್ರಿ. ಮತ್ತು ನಾವೇನು ಡಿ ಸಿ ಪಿ ಹಚ್ಚಿಲ್ಲ ಏನ್ರಿ, ಎರಡು ನೂರು ಆಳನ್ನ ಹಚ್ಚಿ ದಿವಸ ಮಾಡಿದೇವ್ರಿ. ಮತ್ತು ಊರಾಗ ಆಜು ಬಾಜು ಮಂದಿನ ಎಲ್ಲ ಕೇಳ್ದವ್ರಿ. ನಾವೇನ್ರ ಪಂಚಾಯತ್ ಅವ್ರು ತಪ್ಪು ಮಾಡ್ರಿ ನಮ್ಗೆ ಅದಕ್ಕೆ ಅವ್ರು ಏನು ಇದು ಮಾಡ್ತಾರೆ ಮಾಡ್ರಿ. ಮತ್ತು ಇದಕ್ಕೆ ಸಾಲಿ ಜಾಗ ಅನ್ ಕೈ ಎಟ್ಟೈತೆ ಅದು ಮೊದಲು ಬಡ್ಡಿಂದ ಅಳ್ಕೊತ ಬರ್ಬೇಕು ನಾವು. ಮ್ಯಾಗಡೆ ದಂಡಿಂದ ಹಿಡ್ಕೊಂತ ಈ ಕಡೆ ಕೆಳಗಡೆ ದಂಡಿದಾಗ ಅಳ್ಕೊತ ಬರ್ಬೇಕು ನಾವು. ಸಾಲಿ ಜಾಗದಾಗ ಬತ್ತಂದ್ರೆ ಕೆರೆ ಬಂದ್ ಮಾಡ್ತೇವ್ರಿ. ಸಾಲಿ ಜಾಗದಾಗ ಬರ್ದ್ರ ಕೆರೆ ಚಾಲು ಮಾಡವ್ರಿ.
ಈಗ ತಹಶೀಲ್ದಾರ್ ಸಕಟ್ ಅದನ್ನೇ ಹೇಳಿದ್ರಲ್ಲ ಇದು ಸಾಲಿಗೆ ಸಂಬಂಧಪಟ್ಟಂತ.
ಹ್ಞೂ ಸಾಲಿ ತಹಸೀಲ್ದಾರ್ ಬಂದು ಅಳಸಲ್ರಿ ಅವ್ರು. ತಹಸೀಲ್ದಾರ್ ಅಳಸಲಿ, ಇವ್ರು ಯಾರು ತಕರಾರು ಮಾಡಿದ್ರು ಇವ್ರು ಅಳಸಲ್ರಿ. ನಾವು ಪಂಚಾಯತ್ದವ್ರು ಇರ್ತೇವ್ರಿ. ಎಲ್ಲಾರು ಕೂಡಿ ರೈತರ ನಮ್ಗೆ ಜರ ಅನುಕೂಲ ಐತಿ.
ನೀವು ಕೆರೆ ನಿರ್ಮಾಣ ಯಾಕೆ ಮಾಡತ್ತೀರಿ? ಓಕೆ
ಕುರಿ ದನ ಕರಿ ಕುರಿ ಮರಿಗೆ ನೀರು ಆಗ್ತಾವು, ನಮಗೆ ಜರ ಬಾವಿಗಳು ನೀರು ಆಗ್ತಾವ್ರಿ. ಇಲ್ಲಿ ಕೆನಾಲ್ ಬಂದ್ರೆ ಜರ ಅದ್ರಾಗ ನೀರು ಬಿಡಾಕ ಬರುತ್ತೆ ಹಿಂಗೆ ಒಂದು.
ಅಂದ್ರೆ ದನ ಕರುಗಳಿಗೆ ನೀವು ಒಂದು ಇದರಿಂದ ಸಹಾಯ ಆಗಲಿ ಅಂತ ಹೇಳಿ ಇಲ್ಲಿ ಕೆರೆಗಳನ್ನ ನಿರ್ಮಾಣ ಮಾಡ್ತಿದ್ದೀರ ಹ್ಮ್.
ಹಾಂ ಮಾಡೋದ್ರಿ ಸರ್ ಹ್ಞೂ ಮತ್ತು ನಾವು ಎಲ್ಲರೂ ಪಂಚಾಯತಿ ಈ ಕಡೆ ಮ ಸಾರ್ವಜನಿಕ ಮಂದಿ ಎಲ್ಲ ಬಂದು ನಮ್ಗೆ ಹೇಳಿದಾಗ ನಾವು ಇದನ್ನ ಕೈ ಹಾಕಿದೇವ್ರಿ.
ಹ್ಮ್. ಓಕೆ
ಇದಕ್ಕೆ ನಮ್ಗೆ ಇದನ್ನ ಬಿಟ್ರೆ ಮತ್ತೆ ಬೇರೆ ಜಾಗದಲ್ಲಿ ಐತನ್ರಿ ನಮಗೇನು.
ಒಟ್ಟಿನಲ್ಲಿ ನೀವು ಕೂಲಿ ಕಾರ್ಮಿಕರನ್ನ ಹಚ್ಚಿ ಕೆಲಸ ಮಾಡ್ತಿದ್ದೀರ
ಕೆಲಸ ಮಾಡಿದೇವ್ರಿ. ಡಿ ಸಿ ಪಿ ಎಲ್ಲ ಏನಿಲ್ಲ, ಡಿ ಸಿ ಪಿ ಯಾರದ್ರೆ ಎಲ್ಲಿ ಫೋಟೋ ಹೊಡ್ದಾಗ ಯಾವ್ರ ತೋರಿಸಿರ್ಬೇಕ್ರಿ.
ಎಷ್ಟು ಜನ ಇದ್ರು ಸರ್ ಕೂಲಿ ಕಾರ್ಮಿಕರು ಇಲ್ಲಿ ಎರಡು ನೂರು ಜನ ಕೂಲಿ ಕಾರ್ಮಿಕರು ಎಲ್ಲ ಕೂಲಿ ಕಾರ್ಮಿಕರು ನೀವು ಕೆಲಸ ಕೊಡ್ತೀರಾ ಪಂಚಾಯತಿ ವತಿಯಿಂದ?
ಎರಡು ನೂರು ಮ್ಯಾಲ ಅದ್ರಿ. ಹಾಂ ಹಾಂ ಕೊಡ್ತೇವ್ರಿ ಹಾಂ ಕೊಡ್ತೇವ್ರಿ ಸರ್.
ಇಲ್ರಿ, ದಿನ ಅದು ಆಳುಗಳು ಕೆಲ್ಸಕ್ಕೆ ಬರ್ತಾವ್ರಿ. ಒಂದು ಎರಡು ನೂರು ಮಂದಿ ಬರ್ತೈತೆ ರೀ. ಮುಂದೆ ನಮ್ಗೆ ಇವ ನಮ್ಮ ಮನೆಗಳು ರೀ, ನಾವು ದಿನ ಇಲ್ಲಿ ಇರ್ತೇವೆ ರೀ. ಇಲ್ಲಿ ಆಳುಗಳ ಮ್ಯಾಗ ಕೆಲಸ D C P C P ಯಾವ ಬಂದಿಲ್ಲ ರೀ. ಇನ್ನು ಯಾರು ಮದ್ವೆ ಮ ಕಾರಣ ಕಟ್ಟಿದ್ರೆ ಒಂದು ಎರಡು ಡಬ್ಬಿ ಗರ್ಸ ಪರ್ಸ ಯಾರು ತುಂಬ್ಕೊಂಡು ಹೋಗ್ತಾರೆ ರೀ. ಮನೆ ಮುಂದೆ ಎಲ್ಲರ ರಾಡಿ ಪಡಿ ಆಗತ್ರ ತುಂಬ್ಕೊಂಡು ಹೋಗ್ತಾರೆ ಯಾರು.
ಈ ಕೆಲಸ ಎಷ್ಟು ದಿನ ಶುರು ಆಗೈತ್ರಿ ಅದು
ಕೆಲಸ ಚಾಲಾಗಿ ಒಂದು ತಿಂಗಳ ಮ್ಯಾಲ ಆಯ್ತು.
ಒಂದು ತಿಂಗಳ ಕೆಲಸ ಸ್ಟಾರ್ಟ್ ಐತೇನು ರೀ ಎಲ್ಲ ಕೂಲಿ ಕಾರ್ಮಿಕರು ಹಚ್ಚಿ ಮಾಡಿದ್ರು.
ಹಾಂ ಹಾಂ ಎಲ್ಲ ಕೂಲಿ ಎಲ್ಲ ಕೂಲಿ ಕಾರ್ಮಿಕ ಕೆಲಸ ಮಾಡತ್ತಾರ
ಮೊನ್ನೆ ಜೆ ಸಿ ಬಿ ಹಚ್ಚಿ ಆಮೇಲೆ ಟ್ರ್ಯಾಕ್ಟರ್ಗಳ ಮೂಲಕ ಇಲ್ಲಿ ಗರ್ಸ್ ಒಯ್ಯೋದು ವಿಡಿಯೋ ಬಂದಿ ವಿಡಿಯೋ ಬಂದಿತ್ರಿ.
ಇಲ್ಲ ಇಲ್ಲ ಸರ್, ಯಾ ಎಲ್
ಅದು ಅವ್ರ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಾ
ಎಲ್ ಇಲ್ಲ ಸರ್ ಅಲ್ಲಿ ಯಾವಾರ ಮನೆಗೆ ಮದ್ವೆ ಕಾರಣ ಇದ್ದವ್ರಿ ಅವ್ರು ಯಾರು ಒಯ್ತಾರ ಬಂದ್ರೆ ಅವ್ರು ಈ ಬ ಕೆರೆ ಬದಲೆ ಯಾರು ಒಯ್ದಿಲ್ಲ ರೀ ಯಾರು ಪಂಚಾಯತಿ ಬದಲೆ ಯಾರು ಕೆ ಡಿ ಸಿ ಬಿ ತೊಗೊಂಡು ಬಂದಿಲ್ಲ ರೀ ಯಾರು
ಹಾ. ಹ್ಮ್. ನೀವು ಇದೇ ಊರವ್ರ ಎಲ್ಲಿ ಬಂತು ನಿಮ್ಮ ಮನೆ?
ಹಾಂ ಇಲ್ಲೇ ಅವ್ರಿಗೆ ಇದಾವ್ರ ಅವ್ರು ಯಾವ ಮನೆ ರೀ.
ತಮ್ಮ ಹೆಸರು?
ಸಿದ್ದರಾಮ ಮಲ್ಕರಿ ಕೊಟ್ರಿ.
ಡನ್ ಸರ್ ತಮ್ಮ ಹೆಸರು?
ಸುನೀಲ್ ಗಣಪತಿ ಕಿಚಡಿ ಐತ್ರಿ ಗ್ರಾಮ ಪಂಚಾಯತ್ ಸದಸ್ಯರು.
ಹಾಂ ಹಾಂ
ನಮ್ಮಲ್ಲಿ ಕೂಲಿ ಕಾರ್ಮಿಕ ದಿನ ದಗದಕ್ಕೆ ಹೋಗೋರು ಎರಡು ನೂರಿಂದ ಮುನ್ನೂರು ಜನ ಅದಾರ ರೀ.
ಹ್ಞೂ
ಹಿಡಿದು ಬಿಟ್ಟು ಹಿಂಗೆ ಮಳೆ ಇದ್ದಾಗ ಮಾಡಿದಾಗ ಒಂದೊಂದು ವಾರದ ಒಮ್ಮೆ ನಡು ಗ್ಯಾಪ್ ಆಗ್ತಾವೆ ರೀ ತಿಂಗ್ಳುಗಟ್ಲೆ ಕೆಲಸ ಚಾಲು ಐತಿ ಅಂದ್ರೆ ಕಂಟಿನ್ಯೂ ಇಲ್ಲ ಒಮ್ಮೆ ನಡು ಗ್ಯಾಪು ಆಗ್ತಾವೆ ರೀ ಮಳೆ ಇದ್ದಾಗ ಮಾಡಿದಾಗ.
ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಮದುವೆ ಸೀಸನ್ ಅದು ಐತೆ ಅಂತೇಳಿ ಕಮ್ಮಿ ಜನ ಅದಾರ, ಎರಡು ನೂರು ಜನ ಅದಾರ ರೀ.
ಹ್ಞೂ
ಅವ್ರ ಕಶಿಂದ ಕೆಲಸ ಕತೆ ಕಿಶಿಂದ ಅವರು ಬಂದು ಪಂಚಾಯತಿ ಕುಂಡಂತೆ ಮಾಡಂತೆ ಎಲ್ಲಿ ಅನುಕೂಲ ಐತಿಲ್ಲ ಅಲ್ಲಿ ರೈತರಿಗೂ ಅನುಕೂಲ ಆಗ್ಬೇಕು, ಎಲ್ಲ ಆಗ್ಬೇಕಂತ ಒಂದು ಕೆರೆ ಇಲ್ಲಿ ಮಾಡ್ಬೇಕಂತ ಕಿಶಿಂದ ಅವ್ರು ಹೂಳು ತೆಗೆದು ಒಂದು ಇದನ್ನ ಹಾಕಿ ಕಿಶನ್ ಕೊಟ್ರಿ ಕೆರೆ ಕೆಲಸ ಚಾಲು ಐತ್ರಿ.
ಹ್ಞೂ
ಇಲ್ಲಿ ದಿನ ನಮ್ಮ ಲೈವ್ ಲೇಬರ್ ಬರ್ತಾವ್ರಿ, ಏನು ಪ್ರಶ್ನೆ ಇಲ್ಲ ದಿನ ಡೈಲಿ ದಾರ.
ಹ್ಞೂ ಅಂದರೆ ಇವಾಗ ತಹಶೀಲ್ದಾರ್ ಅವರು ಇದನ್ನು ಸ್ಟಾಪ್ ಮಾಡಂತ ಹೇಳಿದ್ರಲ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು
ಹ್ಞೂ ರೀ ಅದ ಸಾಲಿಗೆ ಅಂತೇಳಿ ಹತ್ತು ಎಕರೆನೋ ಮೀಸಲು ಇಟ್ಟಿದಾರತ್ರಿ.
ಹಾಂ ರೀ
ಅದು ಇಟ್ಟಿದ್ದು ನಮಗೂ ಗಮನಕ್ಕೆ ಇಲ್ರಿ ಅದು.
ಸೊ ಇವಾಗ ಗಮನಕ್ಕೆ ಬರತ್ಲೆ ನೀವು ಸ್ಟಾಪ್ ಇಟ್ಟಿದ್ದೀರ ಇದನ್ನು
ಸ್ಟಾಪ್ ಮಾಡಿದೇವ್ರಿ. ಅದು ಸರ್ವೆ ಮಾಡ್ತಂದಾರ ತಹಶೀಲ್ದಾರ್ ಸಾಬ್ರು.
ಹ್ಞೂ
ಮಾಡಿ ಮೇಲೆ ಹತ್ರಿ ಕೆರೆ ಹತ್ರ ಒಳಗೆ ಬರ್ತಾರೆ ಬಿಡುದ್ರಿ, ಬ ಹತ್ರಾಗ ಬರಲಿಲ್ಲ ಅಂದ್ರೆ ಮತ್ತೆ ಅವ್ರ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಕ್ಕೆ ಬರ್ತೈತ್ರಿ.
ಓಕೆ.